ಹಾಗೆ.
ಸರ್ ನಮಸ್ತೆ, ನನ್ನ ಹೆಸರು ರವಿ ಪಟೇಲ್ ಅಂತೇಳಿ. ನಾವು ಮಂಡ್ಯ ಕಲಹಳ್ಳಿಯಿಂದ ಬಂದಿದ್ದೀವಿ. ನಾವು ವರ್ಷ ವರ್ಷ ಈ ಘಾಟಿಗೆ ಬರೋದು ಪ್ರತೀತಿ ಇದೆ. ನಾವು ಈ ಒಂದು ಜಾತ್ರೆಗೆ ಇವತ್ತು ಏನು ವಿಶೇಷ ಅಂತಂದರೆ, ಪುಟ್ಟಣ್ಣ ದಾಸರನ್ನ ನಾವು ಈ ಒಂದು ಜಾತ್ರೆಗೆ ಕರೆಸಿರೋದೇ ವಿಶೇಷ.
ಹಾಂ.
ಯಾಕೆಂದರೆ ನಾವು ಇವ್ರನ್ನ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಈಗ ಯೂಟ್ಯೂಬ್ ಮಾಧ್ಯಮದವರು ನೀವೇನಿದ್ದೀರಿ, ನೀವುಗಳು ವಿಡಿಯೋ ಮಾಡಿದ್ದಕ್ಕೆ ನಮಗೆ ಇವ್ರ ಪರಿಚಯ ಆಯಿತು. ಇವರು ನಾಟಿ ವೈದ್ಯರು, ಇವರು ಎಷ್ಟು ಹಸುಗಳನ್ನ ಕರುಗಳನ್ನ ಉಳಿಸಿದ್ದಾರೆ ಅಂತನ್ನುವಂಥದ್ದು ವಿಚಾರ ಗೊತ್ತಾಯಿತು. ಇಲ್ಲಾಂದ್ರೆ ನೀವು ಯೂಟ್ಯೂಬ್ ಅವ್ರು ನೀವು ಇದನ್ನ ಮಾಡಲಿಲ್ಲ ಅಂತಂದ್ರೆ ನಮಗಿದು ಮಾಹಿತಿನೇ ಗೊತ್ತಾಗ್ತಿರ್ಲಿಲ್ಲ. ಇವರನ್ನ ನೋಡಿ ತುಂಬಾ ಜನ ಇನ್ಸ್ಪೈರ್ ಆಗಿದ್ದಾರೆ. ಇವ್ರ ಮಾತು ಅಂತಂದ್ರೆ ಇವರು ಒಂದೊಂದು ಒಂಥರ ಮುತ್ತು. ಅವರ ಮಾತನ್ನು ಕೇಳೋದಕ್ಕೇನೆ ತುಂಬಾ ಸಂತೋಷ ಅಂತ ಅನ್ಸುತ್ತೆ. ಹಳ್ಳಿಕಾರ್ ಬಗ್ಗೆ ಇವರು ತಿಳ್ಕೊಂಡಿರುವಂತ ಮಾಹಿತಿ ಆಗ್ಬೋದು, ಅದು ಅವರು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡುವಂಥದ್ದಾಗ್ಬೋದು, ಪ್ರತಿಯೊಂದನ್ನು ತುಂಬಾ ಅದ್ಭುತ. ಅದನ್ನ ಕೇಳ್ತಾ ಇದ್ರೆ ಕೇಳ್ತಾರಣ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಅದ್ರ ಬಗ್ಗೆ ವಿವರಣೆ ಮಾಡ್ತಾರೆ. ಹಾಗಾಗಿ ನಮ್ಮ ನಿಮಗೆ ಗೊತ್ತಿರೋ ಹಾಗೆ ಲಂಪಿ ಸ್ಕಿನ್ ಡಿಸೀಸ್ ಅಂತ ಅನ್ನೋದು ಈ ನಮ್ಮ ಒಂದು ನಾಟಿ ಹಸುಗಳಿಗೆ ಒಂದು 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 ಪಿಡುಗು ಅಂತಲೇ ಹೇಳ್ಬೋದು. ಅದು ಎಷ್ಟೋ ಹಸುಗಳು ಚರ್ಮಗಂಟು ರೋಗ ಬಂದು ಅದು ಎಷ್ಟೋ ಕರುಗಳು ಸತ್ತೋಗ್ತಾ ಇದ್ದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಇಂಗ್ಲೀಷ್ ಮೆಡಿಸನಲ್ಲಿ ಇದಕ್ಕೆ ವ್ಯಾಕ್ಸಿನ್, ಇದಕ್ಕೆ ಟ್ರೀಟ್ಮೆಂಟ್ ಅಂತಲೇ ಇರಲಿಲ್ಲ. ಒಂದು ಅಂದಾಜಲ್ಲಿ ಇದನ್ನ ಮಾಡಬೇಕು ಅಂತ ಒಂದು ಇಂಜೆಕ್ಷನ್ನ ಮಾಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಎಷ್ಟೋ ಕರುಗಳಿಗೆ ಸುತ್ತಮುತ್ತ ಹಳ್ಳಿಗಳಲ್ಲಿ, ಇವರ ಸುತ್ತಮುತ್ತ ಹಳ್ಳಿಗಳಲ್ಲಿ ಯಾರ್ಯಾರು ರೈತರುಗಳಿದ್ರು, ಇವ್ರ ಹತ್ರ ಒಂದು ಆ ನಾಟಿ ಮೆಡಿಸಿನ್ನ ತಗೊಂಡು ಆ ಕರುಗಳನ್ನ ಉಳಿಸ್ಕೊಂಡಿರುವಂಥದ್ದು ಎಷ್ಟೋ ಇದೆ. ನಮ್ಮ ಇಂಗ್ಲೀಷ್ ಮೆಡಿಸಿನ್ನ ಇದಕ್ಕೆ ವೈದ್ಯ ಲೋಕಕ್ಕೆ ಚಾಲೆಂಜ್ ಆಗಿರುವಂಥ ಒಂದು ಕೆಲಸಗಳು ಅಂತಂದರೆ, ಒಂದ್ಸರಿ ಹೊಟ್ಟೆ ಉಬ್ರಣೆ ಆಯಿತು ಅಂತಂದರೆ ಇಳ್ದಿರೋದೇ ಇಲ್ಲ. ಸಡನ್ನಾಗಿ ಅದು ಆ ಒಂದು ಏನು ಟ್ರೀಟ್ಮೆಂಟ್ ಮಾಡುವಷ್ಟರಲ್ಲಿ ಆ ಎತ್ತುಗಳು ಕರುಗಳಾಗಲಿ ಸತ್ತೋಗುವಂತಹ ಚಾನ್ಸಸ್ ಇರುತ್ತೆ. ಕೆಲವೊಂದು ಈ ಚರ್ಮ ಕಾಯಿಲೆ ಬಂದು ಅದು ಗುಣವಾಗದೇ ಇರುವಂಥದ್ದು ಇವರ ಒಂದು ಟ್ರೀಟಲ್ಲಿ, ಇವರ ಒಂದು ವೈದ್ಯಕೀಯ ಒಂದು ಇದರಲ್ಲಿ ಮಾಡಿ ಇವರು ಎಷ್ಟೋ ಎತ್ತುಗಳನ್ನ ಉಳಿಸಿದ್ದಾರೆ, ಎಷ್ಟೋ ಕರುಗಳನ್ನ ಇವರು ಉಳಿಸಿದ್ದಾರೆ. ಇದು ಬರೀ ಹಳ್ಳಿಕಾರ್ ತಳಿಗೆ ಅಂತಲ್ಲ, ಈ ಗೋವುಗಳ ವಿಷಯ ವಿಚಾರಕ್ಕೆ ಬಂತು ಅಂತಂತಂದ್ರೆ ಇವರು ಒಂದು ಒಂದು ಜ್ಞಾನ ಭಂಡಾರ ಇದ್ದಾಗೆ. ಇವರಿಂದ ಒಂದು ನಾಲ್ಕು ಜನ ಕಲೀಲಿ, ಇದು ಇನ್ನೂ ಇನ್ಸ್ಪೈರ್ ಆಗಿ ಈ ಒಂದು ಇವರಲ್ಲಿ ಏನಿದೆ ಈ ನಾಟಿ ವೈದ್ಯ ವೈದ್ಯತೆ ಅಂತ ಅನ್ನೋದು ಏನಿದೆ, ಇದು ಇವರು ಇನ್ನೂ ನಾಲ್ಕು ಜನಕ್ಕೆ ತಿಳಿಸ್ಲಿ, ಇದು ಇನ್ನೂ ಮುಂದುವರಿಲಿ, ಇದು ಇಲ್ಲೇ ಕೊನೆ ಆಗೋದು ಬೇಡ ಅಂತ ಅನ್ನೋದು ನಮ್ಮ ಆಸೆ. ಈ ಒಂದು ಸಂದರ್ಭಕ್ಕೆ ಇವ್ರನ್ನ ಕರೆಸಿ ಇವ್ರಿಗೊಂದು ಗೌರವ ಸಲ್ಲಿಸಬೇಕು ಅಂತ ಅನ್ನೋದು ಒಂದು ನಮ್ಮದು ಒಂದು ಆಸೆ ಆಸೆ ಇತ್ತು. ಈ ಎಲ್ಲ ಹಳ್ಳಿಕಾರ ಪ್ರೇಮಿಗಳ ಪರವಾಗಿ ನಾನು ಇವ್ರನ್ನ ಕರೆಸಲೇಬೇಕು ಅಂತೇಳಿ ಇಲ್ಲಿಗೆ ಕರೆಸಿ ನಾನು ಇವ್ರಿಗೆ ಒಂದು ಇದೊಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇವ್ರು ಬಂದಿರೋದಕ್ಕೆ ಒಂದು ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತಾ ಇವ್ರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ.
ಹಾಂ.
ತಾತ, ಹಳ್ಳಿಕಾರ್ ಬಗ್ಗೆ ಒಂದೆರಡು ಮಾತು ನಿಮ್ಮಿಂದ ಕಡೆಯಿಂದ.
ಹಳ್ಳಿಕಾರ್ದು ಎತ್ತು ಹೆಂಗಾಯ್ತು, ಹಳ್ಳಿಕಾರ್ ಎತ್ತು ಹೆಂಗಾಯ್ತು, ಹೆಂಗೆ ಹುಟ್ಟಿತು, ಹೆಂಗೆ ಬೆಳೆತು ಅಂತ.
ಸಂದೀಪಣ್ಣ.
ಸರ್ವೇ ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ರಾಜಾದಿರಾಜರಿಗೆ ನೂರು ಹಸ, ಐನೂರು ಹಸ, ನನ್ನ ಹತ್ರವೇ ಸಾವಿರ ಹಸ ಋಷಿಮುನಿಗೆ ಕೇಳಿದ್ರು. ಎರಡು ಸಾವಿರ ಹಸವೇ ನನ್ನ ಹತ್ರ, ಒಂದು ಕಾಮಧೇನನ್ನು ಕೊಡ್ರಿ ಅಂತ, ಒಂದು ಕಾಮಧೇನನ್ನು ಕೊಡ್ರಿ ಅಂತ. ಅದೆಲ್ಲ ದೊಡ್ಡ ಕತೆ. ಹಳ್ಳಿಕಾರು ಅಂದರೆ ಕಲ್ಪವೃಕ್ಷ, ಕಾಮಧೇನು, ಐರಾವತ ಹಂಗಂತ ಏನು ಹೇಳ್ತಾರೆ. ಸಮುದ್ರನ ಕಡದಾಗೆ ಕಡದಾಗೆ ಹುಟ್ಟಿದಂಥದ್ದು ಹಳ್ಳಿಕಾರು, ಪವಿತ್ರವಾದದ್ದು, ಶ್ರೇಷ್ಠವಾದದ್ದು. ನಿಜವಾಗಿ ಹಳ್ಳಿಕಾರನ್ನು ಸಾಕೋ ಜನ ಎಷ್ಟು ಜನ ಅವರು, ಎಷ್ಟು ಜನ ಇಲ್ಲೋ. ನೋಡಕ್ ಬಂದವ್ರಿಗೆ ಬಟ್ಟೆ ಮಾರಿಸೋತ್ತವ ಅಂತ ಕಾದವ್ರಲ್ಲ ಬುದ್ಧಿ. ಸಗಣಿ ಎತ್ತಿದ್ರೆ ಬಟ್ಟೆ ಮಾರಿಸೋತ್ತವಂತವ್ರೆ. ಆ ಸಗಣಿ ಹೆಂಗಾಯ್ತು, ಸಗಣಿಗೆ ಅಷ್ಟು ಪವರ್ ಏನು, ಸಗಣಿಗೆ ಅಷ್ಟು ಅಷ್ಟೊಂದು ಪವರ್ ಏನು ಅಂತ ಕೇಳಿದರೆ, ಒಂದು ದೇವಸ್ಥಾನ ಕಟ್ತಾರೆ, ದೇವಸ್ಥಾನ ಕಟ್ಟಿಸಿದ್ರೆ ದೇವ್ರ ಪ್ರತಿಷ್ಠೆ ಮಾಡ್ತಾರೆ, ಸಗಣಿದು ಪಿಳ್ಳಾರಿ ಮಾಡ್ತಾರೆ. ಸಗಣಿದು ಪಿಳ್ಳಾರಿ, ಪಿಳ್ಳಾರಿ ಸಗಣಿ ಪಿಳ್ಳಾರಿ, ಅದಕ್ಕೆ ಗರಿಕೆ ಹುಲ್ಲು ಇಡ್ತಾರೆ. ಕಾರಣ ಏನು ಗೊತ್ತೇ ಇಲ್ಲ. ಯಾಕೆ ಸಗಣಿ, ಯಾಕೆ ಸಗಣಿನ ಪಿಳ್ಳಾರಿ ಮಾಡಿ ದೇವರು ಮಾಡಿ ದೇವಸ್ಥಾನದಲ್ಲಿಕ್ಕಿ ಉಡಿಲೋ ಹುಂಡೆ దేవుడు ಕುದ್ದ ಕಡಗಲೇಡು. ಗುಡಿಯಾಗಿಕ್ಕಿರೋ ದೇವರು ತಿಗ ತೊಳೆಯಲ್ಲ, ಹೆಂಗವಾಗಿ ಮಾತಾಡೋದು ರೈತರ ಮಾತು. ತಿಗ ತೊಳೆಯೋದಿಲ್ಲ, ಅದರ ಸಗಣಿನ ತಗೊಂಡು ಪಿಳ್ಳಾರಿ ಮಾಡ್ತಾರೆ. ಮೊದಲು ಪಿಳ್ಳಾರಿಗೆ ಪೂಜೆ, ಆಮೇಲೆ ದೇವರಿಗೆ ಪೂಜೆ. ಮೊದಲು ಪಿಳ್ಳಾರಿಗೆ ಪೂಜೆ, ಮೊದಲು ದೇವ್ರ ಪೂಜೆ. ಪಿಳ್ಳಾರಿ ಮೇಲೆ ಗರಿಕೆ ಹುಲ್ಲು ಇಡ್ತಾರಲ್ಲ, ಗೋವು ತಿನ್ನುವ ಗ್ರಾಸ್, ಗ್ರಾಸ್ ಹುಲ್ಲು ಅದನ್ನು ಇಡ್ತಾರೆ. ಆ ಗೋ ಹುಟ್ಟಿದ್ದು ಅಮೃತ ಕಡಿಯವಾಗೆ. ಸಮುದ್ರದಲ್ಲಿ ಅಮೃತ ಕಡಿದ್ರಲ್ಲ, ರಾಕ್ಷಸರಿಗೂ ದೇವತೆಗಳಿಗೂ ವಾದ ಬಂದು ಸಮುದ್ರದಲ್ಲಿ ಅಮೃತ ಕೊಡದಾಗ ಹುಟ್ಟಿದಂಥ ಹಳ್ಳಿಕಾರು. ಹಳ್ಳಿಕಾರು ಅಂದರೆ ಎಲ್ಲರಿಗೂ ಅರ್ಥವಿಲ್ಲ. ಕಟ್ಟವ್ರೆ ಅವ್ರನ್ನ ಹೋಗಿ ಕೇಳ್ರಿ, ಹಳ್ಳಿಕಾರು ಯಾವ್ರಿ ಇವು ಎತ್ತುಗಳು, ಹಳ್ಳಿಕಾರ್ ಎತ್ತುಗಳು ಯಾವು, ಹಳ್ಳಿಕಾರ್ ಯಾವದದೆ ಅಂತ ಕೇಳ್ರಿ ಹೇಳ್ತಾರೇನ. ಹಳ್ಳಿಕಾರ್ ಹೆಂಗೆ ಹುಟ್ಟುತ್ತೋ ಅಂತ ಕೇಳ್ರಿ ಹೇಳ್ತಾರೇನ. ಗೊತ್ತಿಲ್ಲ, ಗೊತ್ತಿಲ್ಲ. ಏನೋ ಕಟ್ತಾರೆ, ಏನೋ ಮೇಯಿಸ್ತಾರೆ, ಏನೋ ಹುಲ್ಲು ಹಾಕ್ತಾರೆ, ಏನೋ ಹಾಕ್ತಾರೆ, ಹೊಡಿತಾರೆ. ಇಷ್ಟಾಗದೆ ಸ್ವಾಮಿ ಹಳ್ಳಿಕಾರದು. ಹಳ್ಳಿಕಾರ ಅಂದ್ರೆ ಪವಿತ್ರವಾದದ್ದು, ಶ್ರೇಷ್ಠವಾದದ್ದು. ಹಾಗೆ ತಗೊಂಡ್ರೆ ಬೆಟ್ಟಪುರ ಅಂತ ಬೆಟ್ಟದಲ್ಲಿ ಬೆಳೆದ ಇದ್ದಂಥ ಗೋವು ಬೆಟ್ಟದಲ್ಲಿ ಗೊಲ್ಲರಿದ್ರಲ್ಲ, ಆ ಗೊಲ್ಲರು ಒಂದು ದಿವಸಕ್ಕೆ ಐದು ಬೆಳೆ ಬರುವಂಥ ಪದಾರ್ಥ ಐದು. ಸಂದೆಗಾಡು ಸಮರ್ಥ ಮಾಯೆ, ತೆಲುಗು ಗೊತ್ತಾಗೋದಿಲ್ಲ ಜನಕ್ಕೆ. ಸಂದೆಗಾಡು ಸಮರ್ಥ ಮಾಯೆ, ಅರ್ಧ ರೇಟಿ ರೇತ್ರಿಕ್ಕಿ ತ್ಯಾಗಟಾಯೆ, ಕೋಡಿ ಬೂಸೆ ಬಿಡ್ಡ ಪುಟ್ಟೆ, ತೆಲವಾರೆ ಪೇರು ಪೆಟ್ಟೆ. ಒಂದು ದಿವಸಕ್ಕೆ ಐದು ಬೆಳೆ ಬರುತ್ತೆ ಒಂದು ಹಸುವಿನಲ್ಲಿ. ಯಾವ್ಯಾವ ಐದು ಬೆಳೆ? ಸಾಯಂಕಾಲ ಹಾಲು ಕರೆದ್ರಿ, ಅದನ್ನ ಎಪ್ಪಾಕಿದ್ರಿ, ಮೊಸರಾಯ್ತು, ಮೊಸರಾಯ್ತು, ಮೊಸರು ರಾತ್ರಿಗೆ ಆಯ್ತು, ಯಾಗಟಾಯೆ ಮೊಸರಾಯ್ತು, ಮೊಸರಾದದ್ದು ಕಡಿದ್ರು, ಬೆಣ್ಣೆ ಆಯ್ತು, ಮಜ್ಜಿಗೆ ಆಯ್ತು. ಐದು ಬೆಳೆ ಬರ್ತವೆ ಒಂದು ದಿವಸಕ್ಕೆ. ಒಂದು ದಿವಸಕ್ಕೆ ಐದು ಬೆಳೆ. ಐದು ಬೆಳೆ ಬರೋದು ಯಾವುದಾದ್ರೂ ಇದೆಯಾ? ಯಾವುದಿಲ್ಲ ಐದು ಬೆಳೆ ಬರೋದು. ಗೋವಲ್ಲಿ ಅಂತ ಐದು ಬೆಳೆನ ತಗೋಬಹುದು. ಇನ್ನೊಂದು ಹೇಳವ್ರಿ, ಇನ್ನೊಂದು ಹೇಳವ್ರಿ, ಹಂಗೆ ಹೇಳವ್ರಿ ಅಂದರೆ, ಒಂದು ಕೆರೆಗೆ ಎರಡು ಕೋಡಿ ಇರ್ತವೆ, ನೀರು ಬರ್ತವೆ. ಕೆರೆ ತಳಗಡೆ ಐದು ಬೆಳೆ ಬೆಳೆಯೋಕ್ಕಾಗಲ್ಲ. ಐದು ಬೆಳೆ ಬೆಳೆಯಕ್ಕೆ ಸಾಧ್ಯನಾ? ಅಂತದ್ದು ಗೋವಲ್ಲಿ ಬೆಳೀತಾರೆ ಐದು ಬೆಳೆ. ಸಂದೆಗಾಡು ಸಮರ್ಥಮಯ ಅರ್ಧ ರೀತಿ ಕ್ಯಾಗಟಾಯ ಕೋಡಿ ಬೂಸಿ ಪುಟ್ಟೆ ಪುಟ್ಟೆ తెలవారి పేరు పెట్టె మధ్యాహ్నము లోపల జాతి నీతి లేదనక బంతిలో కలసి మేసిపోయారు తెలుగಲ್ಲಿ ಹೇಳವ್ರೆ ಸ್ವಾಮಿ. ಇಂಥ ಗೋವುಗಳೆಲ್ಲ ಇದ್ದಿದ್ದು ರಾಜಾದಿ ರಾಜರೆಲ್ಲ ಕಾಲದಲ್ಲಿ. ಈಗೇನಿಲ್ಲ ಬಿಡಿ. ಹಳ್ಳಿಕಾರು, ಪೆಟ್ನೂರು, ಸೂಜಿ ಬಲ್ಲಿಗೆ, ಮಲ್ಲಿಗೆ ಇಂಥವೆಲ್ಲ ಅವೆ ಗೋವುಗಳು ಸಾಕ್ತಾರೆ ಅಷ್ಟೇ. ಇನ್ನೇನು ಹೇಳಲಿ ನಾನು, ಇನ್ನೇನು ಹೇಳಲಿ ನಾನು?
ಅಷ್ಟೇ, ಎಲ್ಲ ಎಲ್ಲ ಸಾಕಿ ಉಳಿಸಿ ಬೆಳೆಸ್ಲಿ ಅಷ್ಟೇ, ನನ್ನ ಆಶೀರ್ವಾದ ಇದೆ ಅಂತ ಹೇಳ್ತಾರೆ.
ಹೆಚ್ಚಿಗೆ ಹೇಳಿದ್ರೆ ಜಾಸ್ತಿ ಆಗ್ತದೆ. ನಾವು ವೈದ್ಯರು ಅಷ್ಟೇ, ದನಗಳ ವೈದ್ಯರು, ದನಗಳ ವೈದ್ಯರು ನೀರು ಕುಡಿಯಲ್ಲ ಅವ್ರ ಮನೆಗೆ. ಗೋವು ಕಾಯಿಲೆ ಆದರೆ ನೀರು ಕುಡಿಯಲ್ಲ ಅವ್ರ ಮನೆಯಲ್ಲಿ, ಊಟ ಮಾಡಲ್ಲ ಅವ್ರ ಮನೆಯಲ್ಲಿ, ಒಂದು ಪೈಸಾ ತಗೊಳ್ಳಲ್ಲ ಮನೆಯಲ್ಲಿ. ಯಾರಾದ್ರೂ ಇಲ್ಲಿ ಇದ್ರೆ, ನಮ್ಮ ಹತ್ರ ಬಂದಿದ್ದವ್ರು ಇದ್ರೆ ಹೇಳ್ತಾರೆ. ಧರ್ಮದಿಂದ ದೇವ ಧರ್ಮದಿಂದ ವೈದ್ಯ ಮಾಡ್ಬೇಕು. ಗಿಡದ ಮೂಲಿಕೆ ತಗೊಳ್ಳೋದು, ಗಿಡದ ಮೂಲಿಕೆಯಲ್ಲಿ ಮದ್ದು ಮಾಡೋದು. ಗಿಡಕ್ಕೆ ಅವನೇನು ಗುಣಿ ಮಾಡವನ? ವೈದ್ಯನು ವೈದ್ಯ ಮಾಡೋನು ಗುಣಿ ಮಾಡವನ? ಇಲ್ಲ. ಗೊಬ್ಬರ ಹಾಕವನ? ಇಲ್ಲ. ನೀರಟ್ಟವನ? ಇಲ್ಲ. ಮಣ್ಣಾಕವನ? ಇಲ್ಲ. ಅಂತದ್ದು.